ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi.
ಓಂ ಶಕ್ತಿ. ಒಂದು ಮರವು ಹಣ್ಣಾಗಿದ್ದರೆ ಅದರ ಮೇಲೆ ಹಲವಾರು ಜನರ ನೋಟ ಇದ್ದೇ ಇರುತ್ತದೆ. ಬೆಳೆ ಬೆಳೆದಂತೆ ಕಳೆಗಳೂ ಕಾಣಿಸಿಕೊಳ್ಳುತ್ತವೆ. ಅದೇ ರೀತಿ ಆಧ್ಯಾತ್ಮಿಕದಲ್ಲಿ ನಿಮ್ಮನ್ನು ನೋಡಿ ಅಸೂಯೆ, ಅಸಮಾಧಾನ ಮತ್ತು ದ್ವೇಷ ಬಂದೇ ಬರುತ್ತದೆ. ನೀವು ಜವಾಬ್ದಾರಿಯಿಂದ ಎಚ್ಚರಿಕೆಯಾಗಿರಬೇಕು. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.